ಹಗಲು ಕನಸು ಕಾಣೋರು ಒಂದಿಷ್ಟು ಮಂದಿ ಇರ್ತಾರೆ. ನಿದ್ದೆ ಬಂದಾಗ ಮಕ್ಕೊಂಡಾಗ ಒಂದಿಷ್ಟು ಮಂದಿ ಕನಸು ಬೀಳುತ್ತೆ ಅಂತ ಕೇಳಿ ನಾನು. ಆದ್ರೆ ಇವರು ಹಗಲತ್ತ ಕನಸು ಕಾಣ್ಕೊಂತ ಹೊಂಟ್ರ. ಆ ಆರ್ ಅಶೋಕ ಅವರೊಬ್ಬ ಅವ ಏನು ಉಳಿದಂತ ನಾಯಕರು ಏನದಾರಲ್ಲ, ಇವರಲ್ಲಿ ಒಗ್ಗಟ್ಟಿನ ಒಗ್ಗಟ್ಟಲ್ಲೇ ಐತಿ ಇವ್ರ ಹತ್ರ. ಇಬ್ಬರು ಪಕ್ಷದಾಗ ಯಡಿಯೂರಪ್ಪ ಅತ್ತಾಗ, ಇನ್ನೊಬ್ಬ ಇತ್ತಾಗ ಇತ್ತಾಗ ರೆಬಲ್ಸ್ ಎಷ್ಟದಾರ ಅಲ್ಲಿ? ಅವ್ರ ಪಕ್ಷದ ತಮ್ಮ ಮನೆಯನ್ನ ನೋಡ್ಕೊ ಅಂತ ಹೇಳ್ರಿ ಮೊದ್ಲೇಕ. ಇನ್ನೊಂದ್ ಮನಿದ್ ಏನೇನು ಸಾಕ್ ಬರ್ತಾರ? ತಮ್ಮ ಮನಿ ಸ್ವಚ್ಛ ಮಾಡ್ಕೊಂಡು ತಮ್ಮ ಮನಿ ಕುಟುಂಬ ಸದಸ್ಯರನ್ನ ಸರಿಯಾಗಿ ಇಟ್ಕೊಳಕ್ ಹೇಳ್ರಿ ಫಸ್ಟ್. ನಮ್ದೇನ್ ಮಾತಾಡಕ್ ಬರ್ತಾರ? ಏನು ಆಗಲ್ಲ. ಐದು ವರ್ಷ ನಮ್ಮ ಸರ್ಕಾರ ಇರುತ್ತೆ, ನಮ್ಮದೇ ಮುಖ್ಯಮಂತ್ರಿಗಳಿರ್ತಾರ, ನಮ್ಮದೇ ಆಡಳಿತ ಇರುತ್ತೆ. ಮತ್ತು ಇಪ್ಪತ್ತೆಂಟಕ್ಕೆ ಕೂಡ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ.
ನಿಮ್ಮದೇ ಮುಖ್ಯಮಂತ್ರಿಗಳು ಇರ್ತಾರ ಅಂದ್ರೆ ಸಿದ್ದರಾಮಯ್ಯ ಇರ್ತಾರ ಅಥವಾ ಹೆಂಗ್?
ನೋಡ್ರಿ, ಅದನ್ನ ಚಿಂತನೆ ಮಾಡೋರು, ಅದನ್ನ ನಿರ್ಣಯ ಮಾಡುವಂತ ಅಧಿಕಾರ ಹಕ್ಕು ಇರೋದು ನಮ್ಮ ವರಿಷ್ಠರಿಗೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ಕರ್ನಾಟಕ ಇದು ಎ ಐ ಸಿ ಸಿ ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಮೇಡಮ್ ಅವರು ಇದ್ದಾರೆ, ನಿರ್ಧಾರ ಮಾಡ್ತಾರೆ.
ಅಲ್ಲ, ಐದು ವರ್ಷ ನಮ್ಮ ಸರ್ಕಾರ ಇರುತ್ತೆ, ಐದು ವರ್ಷ ನಮ್ಮದೇ ಸಿಎಂ ಇರ್ತಾರ ಅಂತ ಹೇಳಿದ್ರು. ಆದ್ರೆ ಯಾರು ಕೂಡ ಸಿದ್ದರಾಮಯ್ಯನಾಗಿ ಡಿ ಕೆ she ಅವರ ಹೆಸರು ಬಗ್ಗೆ
ನೋಡ್ರಿ, ನಮ್ಮ ನಮಗ ಒಂದು ನಿರ್ದೇಶನ ಇದೆ, ಮಾಧ್ಯಮದಲ್ಲಿ ಮಾತಾಡಬಾರ್ದು ಅಂತೇಳಿ. ನಾವು ಮಾತಾಡೋದಿಲ್ಲ. ಅದು ನಮ್ಮ ಮನೆಯ ವಿಚಾರ, ನಮ್ಮ ಮನೆ ಆಂತಿ ಆಂತರಿಕ ವಿಚಾರ. ಅದನ್ನ ನಮ್ಮ ಮನೆಯಲ್ಲಿ ಡಿಸೈಡ್ ಮಾಡ್ಕೋತೀವಿ. ಅದನ್ನ ಬಹಿರಂಗ ಪಡಿಸುವಂತದ್ರಲ್ಲಿ ಅರ್ಥ ಏನಿದೆ?